ಅಭ್ಯಾಸ ಹದಿಮೂರು ಪಾಯಿಂಟ್ ಮೂರರಲ್ಲಿ ಅದರದ್ದು ಇಂಟ್ರೊಡಕ್ಷನ್ ಪಾರ್ಟ್ ಇದೆ. ಈ ಭಾಗದಲ್ಲಿ ನಾವೇನ್ ಮಾಡ್ತೇವೆ ಅಂದ್ರೆ ಯಾವ್ದಾದ್ರು ಒಂದು ದತ್ತಾಂಶದ ಮಧ್ಯಾಂಕವನ್ನು ಯಾವ ರೀತಿ ಫೈಂಡ್ ಔಟ್ ಮಾಡ್ತೇವೆ ಅನ್ನೋದನ್ನ ಕಲಿತೀವಿ. ಈಗ ಆಲ್ರೆಡಿ ದತ್ತಾಂಶದ ಸರಾಸರಿಯನ್ನು ಕಂಡುಹಿಡಿಯೋದು, ಅದನ್ನ ಇದರಲ್ಲಿ ಹದಿಮೂರು ಪಾಯಿಂಟ್ ಒಂದರಲ್ಲಿ ಕಲ್ತೀರಿ. ಮತ್ತೆ ಬಹುಲಕವನ್ನು ಕಂಡುಹಿಡಿಯೋದು ಹದಿಮೂರು ಪಾಯಿಂಟ್ ಎರಡರಲ್ಲಿ. ಈಗ ಹದಿಮೂರು ಪಾಯಿಂಟ್ ಮೂರು ಲಾಸ್ಟ್ ಎಕ್ಸಸೈಸ್ ಇದು. ಇದರೊಳಗೆ ಅದು ಕೊಟ್ಟಂತ ದತ್ತಾಂಶದ ಮಧ್ಯಾಂಕವನ್ನು ಕಂಡುಹಿಡಿತೀವಿ. ಮಧ್ಯಾಂಕವನ್ನು ಕಂಡುಹಿಡಿಯುವಂತ ಫಾರ್ಮುಲಾ ಏನಂದ್ರಪ್ಪ, L plus bracket of N by two minus C F divided by F bracket complete into H. ಇದರಲ್ಲಿ ಬರುವಂತ ಅಂಶಗಳನ್ನ ನೋಡ್ರಿ. ಎಲ್ ಅಂದರೆ ಕೆಳಮಿತಿ. ಈ ಎಲ್ ಅನ್ನ ಕಂಡುಹಿಡಿದನ ನೀವು ಆಲ್ರೆಡಿ ಬಹುಲಕ ಲೆಕ್ಕ ಮಾಡುವಾಗ ಬಹುಲಕದಾಗ ಬಂದಿತ್ತಲ್ಲ ಕೆಳಮಿತಿ, ಬಹುಲಕ ಇರುವ ವರ್ಗಾಂತರದ ಯಾವ ಮಿತಿ? ಕೆಳಮಿತಿ. ಇಲ್ಲಿ ಇದ್ರೊಳಗೆ ಎಲ್ ಅಂದ್ರೆ ಏನು? ಮಧ್ಯಾಂಕ ಇರುವ ವರ್ಗಾಂತರದ ಕೆಳಮಿತಿ. ಒಂದ್ ಲೆಕ್ಕ ಒಂದ್ ಎಕ್ಸಾಂಪಲ್ ಸಾಲ್ವ್ ಮಾಡಿದ್ರೆ ಎಲ್ಲವೂ ಸೇಮ್ ಅದ, ಅರ್ಥ ಆಗುತ್ತಲ್ಲ, ಸಿಮಿಲರ್ ಅದು. ನೆಕ್ಸ್ಟ್ ಇದೊಂದು ಹೊಸ ಕಾನ್ಸೆಪ್ಟ್ ಬರ್ತೈತಿ, ಸಂಚಿತ ಆವೃತ್ತಿ ಅಂತೇಳಿ. ಆವೃತ್ತಿ ಬೇರೆ, ಸಂಚಿತ ಆವೃತ್ತಿ ಬೇರೆ, ಫ್ರೀಕ್ವೆನ್ಸಿ ಬೇರೆ, ಕಮ್ಯುನಿಟಿ ಫ್ರೀಕ್ವೆನ್ಸಿ ಬೇರೆ. ಇದೊಂದು ಎಕ್ಸಾಂಪಲ್ ಕೊಟ್ಟು ನಾವೇನ್ ಮಾಡ್ಬೇಕಂದ್ರೆ ಆವೃತ್ತಿಯಿಂದ ಸಂಚಿತ ಆವೃತ್ತಿ ಯಾವ ರೀತಿ ಕಂಡುಹಿಡಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೇನೆ. ಬಹಳ ಈಸಿ ಇದೆ. ಆವೃತ್ತಿಯಲ್ಲಿ ಎಫ್ ಕೊಟ್ಟಿರ್ತಾನಲ್ಲ, ಆ ಎಫ್ ಇಂದ ನಾವೇನ್ ಮಾಡ್ಬೇಕು, ಎಕ್ಸ್ಟ್ರಾ ಸಿ ಎಫ್ ಅಂತ ತಗೋಬೇಕು. ಅದೇ ಏನಪ್ಪಾ ಸಂಚಿತ ಆವೃತ್ತಿ. ನೆಕ್ಸ್ಟ್ ವರ್ಗಾಂತರದ ಗಾತ್ರ ಬಹುಲಕ ಕಂಡುಹಿಡಿಯುವಾಗ ಎಚ್ ಅನ್ನ ಫೈಂಡ್ ಔಟ್ ಮಾಡೋದು ಕಲ್ತಿರಲ್ಲ. ಎಚ್ ಈಗ ಫಾರ್ ಎಕ್ಸಾಂಪಲ್ ಹತ್ತರಿಂದ ಇಪ್ಪತ್ತು, ಇಪ್ಪತ್ತರಿಂದ ಮೂವತ್ತಾಗಿತ್ತು ಅಂದ್ರೆ ಹತ್ತು ಹೆಚ್ಚಿಗೆ ಆದ್ರೆ ಎಚ್ ಅಂದ್ರೆ ಎಷ್ಟು? ಹತ್ತಾಗುತ್ತೆ. ನೆನಪೈತಲ್ಲ ವರ್ಗಾಂತರದ ಗಾತ್ರ. ನೆಕ್ಸ್ಟ್ ಎಫ್ ಅಂದ್ರೆ ಆವೃತ್ತಿ. ಆವೃತ್ತಿ ಅಂದ್ರೆ ಬಹಳ ಉದ್ದ ಲೈನ್ ಇರ್ತದೆ ಆವೃತ್ತಿದು. ಆದ್ರೆ ಯಾವ ಆವೃತ್ತಿ ತಗೋಬೇಕು? ಎಲ್ಲಿ ಮಧ್ಯಾಂಕ ಇರ್ತದಲ್ಲ, ಮಧ್ಯಾಂಕ ನಮ್ಗೆ ಎದ್ರಾಗ ಸಿಕ್ಕಿರ್ತಲ್ಲ ಅದ್ರದ್ದು ಆವೃತ್ತಿ. ಈ ಸಿ ಎಫ್ ತಗೊಂತಿರ್ತಿರಲ್ಲ, ಅದ ಲೈನ್ ಒಳಗೆ ಬರುವಂತ ಎಫ್ ಆವೃತ್ತಿಯನ್ನು ತಗೋಬೇಕು. ಒಂದ್ ಲೆಕ್ಕ ಕೊಟ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ ಎನ್ ಅಂತ ಐತೆ ನೋಡಿ. ಎನ್ ಅಂದ್ರೆ ಏನು? ಸಮೇಷನ್ ಆಫ್ ಸಿಗ್ಮಾ ಎಫ್ ಅಂತ. ಆ ಎಫ್ ಲೈನ್ ಇರ್ತದಲ್ಲ, ಅಷ್ಟನ್ನು ಸೇರಿಸ್ಬೇಕಾ? ಅವಷ್ಟನ್ನು ಸೇರಿಸಿದ್ರೆ ಅದ್ರ ಮೊತ್ತ ಬರ್ತದಲ್ಲ, ಅದಕ್ಕೆ ನಾವೇನು ಕರಿತೀವಿ? ಎನ್. ಸಿಗ್ಮಾ ಎಫ್ ಕಂಡುಹಿಡಿತಿರಲ್ಲ ಸರಾಸರಿ ಕಂಡುಹಿಡಿಯುವಾಗ ಆ ಸಿಗ್ಮಾ ಎಫ್ ಕಂಡುಹಿಡಿದ್ರಲ್ಲ, ಹಂಗ ಅದು ಸಿಗ್ಮಾ ಎಫ್ ಅಂದ್ರೆ ಏನು? ಎನ್. ಕ್ಲಿಯರ್ ಆಗಿದೆ? ಈ ಫಾರ್ಮುಲಾ ಬರ್ಕೋರಿ. ನಾ ಎಷ್ಟು ಕ್ಲಿಯರ್ ಮಾಡಿದ್ರೆ ಅಂದ್ರೆ ಎರಡು ಉದಾಹರಣೆ ಅದಾವು thirteen ಪಾಯಿಂಟ್ ತ್ರೀ ಒಳಗೆ. ಆ ಎರಡು ಉದಾಹರಣೆಗಳು, ಎರಡು ಅಥವಾ ಮೂರು ಉದಾಹರಣೆ ಅದಾವ. ಒಂದು ಎರಡು ಉದಾಹರಣೆ ಬಿಡಿಸಿದ್ರೆ ಅಂದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಸುಲಭವಾಗಿ ಅಭ್ಯಾಸದ ಅಷ್ಟು ಪ್ರಶ್ನೆಗಳನ್ನು ನಿಮ್ಗೆ ಬಿಡಿಸಕ್ಕೆ ಈಸಿ ಆಗುತ್ತೆ. ಅರ್ಥ ಆಗತ್ತಾ? ಫಾರ್ಮುಲಾ ಬರ್ಕೋ ಫಸ್ಟ್. ಉದಾಹರಣೆ ಏಳು. ಈ ಉದಾಹರಣೆ ಏಳರಲ್ಲಿ ಕೊಟ್ಟಂತ ದತ್ತಾಂಶದ ಮಧ್ಯಾಂಕವನ್ನ ಕಂಡುಹಿಡಿಬೇಕು. ಬಟ್ ನಾವು ಇಷ್ಟು ಬಿಫೋರ್ ನಾವೇನ್ ಬಹುಲಕವನ್ನ ಸರಾಸರಿಯನ್ನ ಕಂಡುಹಿಡಿಯೋಕಿನ್ನ ಲೆಕ್ಕ ಯೂಸ್ ಮಾಡಿದಿಲ್ಲ, ಆ ಎಲ್ಲಾ ಲೆಕ್ಕಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಐತೆ. ಯಾವ ರೀತಿ ಅಂದ್ರ ಇಲ್ಲಿ ವರ್ಗಾಂತರ ನೇರವಾಗಿ ಕೊಟ್ಟಿಲ್ಲ. ಇಲ್ಲಿ ನೀವು ಕ್ವಶನ್ ನೋಡ್ರಿ, ಅಲ್ಲಿ ಕ್ವಶನ್ ಹೆಂಗೈತೆ ಅಂದ್ರೆ ಇಲ್ಲಿ ವರ್ಗಾಂತರ ಕಾಲಮ್ ಒಳಗ ನೂರ ನಲವತ್ತಕ್ಕಿಂತ ಕಡಿಮೆ, ನೂರ ನಲವತ್ತೈದಕ್ಕಿಂತ ಕಡಿಮೆ, ನೂರ ಐವತ್ತಕ್ಕಿಂತ ಕಡಿಮೆ, ಈ ಪ್ಯಾಟರ್ನ್ ಒಳಗೆ ಏನಾದ್ರು ವರ್ಗಾಂತರ ಬರ್ದಿದ್ದಂದ್ರ ಇಷ್ಟಕ್ಕಿಂತ ಕಡಿಮೆ ಇಷ್ಟಕ್ಕಿಂತ ಕಡಿಮೆ ಅಂತ ಬಂದಿತ್ತಂದ್ರ ಅದ್ರ ಮುಂದೆ ಸಿಗುತ್ತಲ್ಲ ಅದು ಲೈನ್, ಅದು ಎಫ್ ಆಗಿರಂಗಿಲ್ಲ, ಆವೃತ್ತಿ ಆಗಿರಂಗಿಲ್ಲ, ಅದು ಏನದು ಸಂಚಿತ ಆವೃತ್ತಿ.
ಹಾಗಾದ್ರೆ ನಾ ಇದು ನೋಡಲಿ, ಅದು ಮುಂದೆ ಕೊಟ್ಟನಲ್ಲ ಮಾಹಿತಿಯನ್ನ ಸಂಚಿತ ಆವೃತ್ತಿ ಒಳಗೆ ಬರ್ಕೊಂಡೆ ನಾನು, ಆವೃತ್ತಿ ಒಳಗೆ ಬರ್ದಿಲ್ಲ. ಬಹಳ ಮಂದಿ ಕನ್ಫ್ಯೂಷನ್ ಆಗುತ್ತೆ. ಅಂದ್ರೆ ಕೊಟ್ಟಂತ ಮಾಹಿತಿ ಆವೃತ್ತಿ ಐತ ಅಥವಾ ಸಂಚಿತ ಆವೃತ್ತಿ ಐತೆ, ಯಾವ ರೀತಿ ಕಂಡುಹಿಡಿಬೇಕು? ಒಂದ್ ವೇಳೆ ನೂರ ನಲವತ್ತಕ್ಕಿಂತ ಕಡಿಮೆ, ನೂರ ನಲವತ್ತೈದಕ್ಕಿಂತ ಕಡಿಮೆ, ನೂರ ಐವತ್ತಕ್ಕಿಂತ ಕಡಿಮೆ, ಇದಕ್ಕಿಂತ ಕಡಿಮೆ, ಅದಕ್ಕಿಂತ ಕಡಿಮೆ ಅಂತ ಏನಾರು ಇತ್ತಂದ್ರ ಮುಂದೆ ಕೊಟ್ಟಂತ ಮಾಹಿತಿ ಆವೃತ್ತಿ ಆಗಿರಂಗಿಲ್ಲ, ಅದು ಏನಾಗಿರ್ತದೆ? ಅದು ಸಂಚಿತ ಆವೃತ್ತಿ. ಅದಕ್ಕೆ ನಾ ಏನ್ ಮಾಡಿದ್ರೆ ಇದನ್ನ ನೂರ ನಲವತ್ತಕ್ಕಿಂತ ಕಡಿಮೆ ಐತಲ್ಲ, ಇನ್ನೊಂದು ಪ್ಯಾಟರ್ನ್ ಒಳಗೆ ಬರ್ಕೊಂಡೆ ನಾನು. ಇದು ನೂರ ನಲವತ್ತಕ್ಕಿಂತ ಕಡಿಮೆ, ಇದು ನೂರ ನಲವತ್ತರಿಂದ ನೂರ ನಲವತ್ತೈದು. ಯಾಕಂದ್ರೆ ಈ ಪ್ಯಾಟರ್ನ್ ಒಳಗಿದ್ರೆ ಮಾತ್ರ ಈ ಎಲ್ಲಾ ಬೆಲೆಗಳನ್ನ ಏನ್ ಮಾಡ್ಬೋದು, ಕಂಡುಹಿಡಿಬೋದು. ಮತ್ತೆ ಮುಂದೆ ಕೊಟ್ಟಂತ ಅಂಶವನ್ನ ಯಾರು ಮಾಡಿ ಎದರ ತಗೊಂಡಿನ ಸಂಚಿತ. ಈಗ ಈ ಸಂಚಿತ ಆವೃತ್ತಿಯಿಂದ ಆವೃತ್ತಿ ಕಂಡುಹಿಡಿಬೋದು. ಅಲ್ಪ ಇದನ್ನ ಕೊಟ್ಟದ್ದು ಆ ಸಂಚಿತ ಆವೃತ್ತಿ ಅಂತ ನಿನ್ಗೆ ಹೆಂಗ್ ಗೊತ್ತಾತಂದ್ರ ಎರಡು ಅಂಶ ಅದು. ಒಂದೇದು ಈ ರೀತಿ ನೂರ ನಲವತ್ತಕ್ಕಿಂತ ಕಡಿಮೆ, ನೂರ ನಲವತ್ತೈದಕ್ಕಿಂತ ಕಡಿಮೆ ಈ ರೀತಿ ಇತ್ತಂದ್ರೆ ಅದು ಯಾವ ಆವೃತ್ತಿ? ಅದು ಸಂಚಿತ ಆವೃತ್ತಿ. ಈ ರೀತಿ ಕಂಡುಹಿಡಿಬೋದು. ಇಲ್ಲಾಂದ್ರ ಆವೃತ್ತಿ ಮತ್ತು ಸಂಚಿತ ಆವೃತ್ತಿ ಒಳಗೆ ಹೆಂಗಿರ್ತದೆ ಅಂದ್ರೆ ಸಂಚಿತ ಆವೃತ್ತಿ ಮೆಜಾರಿಟಿ ಒಳಗೆ ಏನಿರ್ತದೆ ಅಂದ್ರೆ ಏಕೆ ಕ್ರಮದಾಗ ಇರುತ್ತೆ, ಒಂದು ಪ್ಯಾಟರ್ನ್ ಒಳಗೆ ಇರ್ತದೆ, ಏರ್ಕೋಂತ ಹೋಗಿರ್ತದೆ ಅಂಕಿ ಸಂಖ್ಯೆ. ನೋಡ್ರಿ, ನಾಲ್ಕ ನಾಲ್ಕು ಇದ್ದಿದ್ದೆಷ್ಟು? ಹನ್ನೊಂದು. ಹನ್ನೊಂದು ಆದ್ಮೇಲೆ ಇಪ್ಪತ್ತೊಂಬತ್ತು, ಹೆಚ್ಚಾಗತ್ತಲ್ಲ. ಇಪ್ಪತ್ತೊಂಬತ್ತು ಆದ್ಮೇಲೆ ನಲವತ್ತು, ನಲವತ್ತು ಇದ್ದಿದ್ದು ನಲವತ್ತಾರು, ನಲವತ್ತಾರು ಇದ್ದಿದ್ದು ಏರ್ಕೆ ಕ್ರಮದಾಗ ಐತಿ. ಹಂಗಂದ್ರೆ ಈ ರೀತಿ ಏರ್ಕೆ ಕ್ರಮದಾಗಿರುವಂತ ಒಂದು ಪ್ಯಾಟರ್ನ್ ಒಳಗೆ ಇತ್ತಂದ್ರ ಮೆಜಾರಿಟಿ ಏನಾಗೋ ಚಾನ್ಸಸ್ ಇರ್ತಾವ? ಸಂಚಿತ ಆವೃತ್ತಿ. ಬಟ್ ಆವೃತ್ತಿ ಹಂಗಿರಂಗಿಲ್ಲ, ಒಂದ್ ಹೆಚ್ಚಿರ್ತೈತಿ, ಒಂದ್ ಕಡಿಮೆ ಇರ್ತೈತಿ, ಹಿಂದ ಮುಂದೆ ಇರ್ತಾವ. ಹಿಂದ ಮುಂದೆ ಇತ್ತಂದ್ರೆ ಅದು ಇರ್ತೇನ, ಅದು ಆವೃತ್ತಿ ಆಗೋ ಚಾನ್ಸಸ್ ಭಾಳ ಇರ್ತಾವು. ಒಂದ್ ಪ್ಯಾಟರ್ನ್ ಒಳಗೆ ಏರ್ಕೆ ಕ್ರಮದಾಗ ಇತ್ತಂದ್ರೆ ಅದು ಏನು? ಸಂಚಿತ ಆವೃತ್ತಿ. ನೀವು ಈ ರೀತಿಯಾಗನು ಯಾವ್ದು ಆವೃತ್ತಿ ಯಾವ್ದು ಸಂಚಿತ ಸಂಚಿತ ಆವೃತ್ತಿಯನ್ನು ಕಂಡುಹಿಡಿಬಹುದು. ಇಲ್ಲಾಂದ್ರ ನೀವ್ ಹೇಳಿದ್ನಲ್ಲ ಇಷ್ಟಕ್ಕಿಂತ ಕಡಿಮೆ, ನೂರ ನಲವತ್ತಕ್ಕಿಂತ ಕಡಿಮೆ, ನೂರ ನಲವತ್ತೈದಕ್ಕಿಂತ ಕಡಿಮೆ ಅಂದ್ರೆ ಈ ರೀತಿ ಇತ್ತಂದ್ರು ಮುಂದೆ ಕೊಟ್ಟಂತ ಅಂಶ ಆವೃತ್ತಿ ಆಗಿರಂಗಿಲ್ಲ ಬಾ ಜಾಸ್ತಿ, ಏನಾಗ್ತದೆ ಅದು? ಸಂಚಿತ ಆವೃತ್ತಿ. ಈಗ ನಮಗ್ ಲೆಕ್ಕ ಬಿಡಿಸ್ಬೇಕಂದ್ರೆ ವರ್ಗಾಂತರ ಬೇಕು, ಆವೃತ್ತಿ ಬೇಕು, ಸಂಚಿತ ಆವೃತ್ತಿ ಬೇಕು. ಈಗ ನಮ್ ಕಡೆ ಸಂಚಿತ ಆವೃತ್ತಿ ಐತಿ, ನಾ ಸಂಚಿತ ಆವೃತ್ತಿಯಿಂದ ಏನ್ ಕಂಡುಹಿಡಿಬೇಕು? ಆವೃತ್ತಿ. ಇದು ತಿಳಿಲ್ಲ. ಮುಂದೆ ಬರುವಂತ ಉದಾಹರಣೆ ಒಳಗೆ ಹೆಂಗಿರ್ತಾವಂದ್ರೆ ಆವೃತ್ತಿ ಕೊಟ್ಟಿರ್ತಾನ, ಎಫ್ ಕೊಟ್ಟಿರ್ತಾನ, ಎಫ್ ಇಂದ ನೀವೇನ್ ಫೈಂಡ್ ಔಟ್ ಮಾಡ್ತೀರಿ? C F. But ಇಲ್ಲಿ ಸಿ ಎಫ್ ಕೊಟ್ಟಾನ, ಸಿ ಎಫ್ ಇಂದ ಏನ್ ಫೈಂಡ್ ಔಟ್ ಮಾಡ್ಬೇಕು? ಎಫ್. ಯಾವ ರೀತಿ ನನ್ನ ಮಾತು ಅರ್ಥ ಮಾಡ್ಕೊರಿ. ಒಂದೇ ನಾಲ್ಕು ಐತಲ್ಲ, ನಾಲ್ಕಕ್ಕೆ ನಾಲ್ಕು. ಆಮ್ಯಾಗ ಏನ್ ಮಾಡ, ಹನ್ನೊಂದರಾಗ ನಾಲ್ಕು ಕಳಿ ಎಷ್ಟು? ಏಳು. ಹೌದಲ್ಲ? ಹನ್ನೊಂದರಾಗ ನಾಲ್ಕು ಕಳೆದ್ರೆ ಎಷ್ಟು? ಏಳು. ಮತ್ತೆ ಇಪ್ಪತ್ತೊಂಬತ್ತರಾಗ ಹನ್ನೊಂದು ಕಳಿ ಎಷ್ಟು? ಹದಿನೆಂಟು. ಮತ್ತೆ ನಲವತ್ತರಾಗ ಇಪ್ಪತ್ತೊಂಬತ್ತು ಕಳಿ ಹನ್ನೊಂದು. ತೀತ ತಿಳಿಲ್ಲ. ನಲವತ್ತಾರ ನಲವತ್ತು ಕಳಿ ಆರು, ಐವತ್ತಾರ ನಲವತ್ತಾರು ಕಳಿ ಐದು. ತೀತ ತಿಳಿದಿಲ್ಲ. ಈಗ ನೋಡ್ರಿ ಆವೃತ್ತಿ ಅಂತ ನೋಡ್ತಾ ಇದ್ದೀವಿ. ಆವೃತ್ತಿ ಒಳಗೆ ಏನೈತಿ? ನಾಲ್ಕು, ಏಳು, ಹದಿನೆಂಟು, ಹನ್ನೊಂದು, ಆರು, ಐದು, ಏನು ಒಂದು ಪ್ಯಾಟರ್ನ್ ಐತಂತೆ. ಏರಿಕೆ ಕ್ರಮ, ಇಳಿಕೆ ಕ್ರಮ ಸಮಥಿಂಗ್ ಏನಾರ ಐತೆ ಅಲ್ಲಿ? ಇಲ್ಲ. ಹಂಗ ಸುಮ್ ಸುಮ್ಮನೆ ಯಾವ್ಯಾವ ನೋಡಿ, ಸ್ವಲ್ಪ ಕಡಿಮೆ ಐತಿ, ಆಮೇಲೆ ಸ್ವಲ್ಪ ಹೆಚ್ಚಾತು, ಆಮೇಲೆ ಮತ್ತೆ ಕಡಿಮೆ ಆತು.
ಈ ರೀತಿ ಈ ಪ್ಯಾಟರ್ನ್ ಒಳಗಿದ್ರೆ ಅದೊಂದು ಆವೃತ್ತಿ ಆಗೋ ಚಾನ್ಸಸ್ ಭಾಳ ಇರ್ತವೆ. ಒಂದು ಏರಿಕೆ ಕ್ರಮದಾಗ ಅಂತಂದ್ರೆ ಅದು ಯಾವ ಆವೃತ್ತಿ? ಸಂಚಿತ ಆವೃತ್ತಿ. ಈ ರೀತಿ ಒಳಗೆ ಈ ಪ್ಯಾಟರ್ನ್ ಒಳಗೆ ನೀವು ಕಂಡುಹಿಡಿಬೇಕು. ಈಗ ನಾ ಹೆಂಗ್ ಕಂಡುಹಿಡಿದು ಗೊತ್ತಾಗಿಲ್ಲ? ಅದು ಒಂದನೇ ಸಂಖ್ಯೆ ನಾಲ್ಕು ನಾಲ್ಕು ಹಚ್ಚಿದೆ, ಹನ್ನೊಂದರಾಗ ನಾಲ್ಕು ಕಳೆದೆ ಏಳು, ಇಪ್ಪತ್ತೊಂಬತ್ತರಾಗ ಹನ್ನೊಂದು ಕಳೆದೆ ಹದಿನೆಂಟು, ನಲವತ್ತರಾಗ ಇಪ್ಪತ್ತೊಂಬತ್ತು ಕಳೆದೆ ಹನ್ನೊಂದು, ನಲವತ್ತಾರಾಗ ನಲವತ್ತು ಕಳೆದೆ ಆರು, ಐವತ್ತೊಂದರಾಗ ನಲವತ್ತಾರು ಕಳೆದೆ ಐದು. ತೀರ್ಥ ತಿಳಿಲಿಲ್ಲ. ಮತ್ತೆ ಇನ್ನೊಂದು ಏನಂದ್ರ, ಈ ಎಫ್ ಅನ್ನ ನೀವು ಅಷ್ಟು ಆಡ್ ಮಾಡಿದ್ರೆ you will get a sigma F. ನಾ ಏನ್ ಹೇಳಿದೆ? ಸಿಗ್ಮಾ ಎಫ್ ಅನ್ನ ಏನಂತ ಕರಿಬೇಕು? ಎನ್. ಸಿಗ್ಮಾ ಎಫ್ ಅಂದ್ರೆ ಒಂದೇ, ಎನ್ ಅಂದ್ರೆ ಒಂದ. ಹಾಗಾದ್ರೆ ಎನ್ ಎಷ್ಟು ಬರ್ತಂದ್ರಪ್ಪ? ಇಲ್ಲಿ ಸಂಚಿತ ಆವೃತ್ತಿ ಕೊನೆಗೆ ಏನ್ ಸಿಕ್ಕಿದೆ?
ಐವತ್ತೊಂದು.
ಹಾಗಾದ್ರೆ ಇಲ್ಲಿ ಎಷ್ಟು ಬರ್ತದೆ?
ಐವತ್ತೊಂದು.
ಇಲ್ಲಿ ಎನ್ ನ ಬೆಲೆ ಮತ್ತು ಸಂಚಿತ ಆವೃತ್ತಿಯ ಕೊನೆಯ ಬೆಲೆ ಎಷ್ಟು?
ಐವತ್ತು.
ಐವತ್ತು. ಕ್ಲಿಯರ್ ಆಗಿದೆ? ಈಗ ನಿಮ್ಗೆ ಇಷ್ಟು ಮಾಹಿತಿ ಬರ್ಕೊಂಡಿದ್ದು ಗೊತ್ತಾಗಿದೆ? ವರ್ಗಾಂತರ ಮತ್ತೆ ಎಫ್ ಮತ್ತೆ ಏನಪ್ಪ ಸಿ ಎಫ್. ಈಗ ನಮಗೆ ಈ ಲೆಕ್ಕ ಮಾಡ್ಬೇಕಂದ್ರೆ ಮಧ್ಯಾಂಕ ಕಂಡುಹಿಡಿಯಬೇಕಂದ್ರೆ ಇವೆಲ್ಲಾ ಬೆಲೆಗಳನ್ನು ಕಂಡುಹಿಡಿಯಬೇಕು. ಯಾವ್ಯಾವ ಹೇಳಿ? L, N, C F, F ಮತ್ತೆ ಎಚ್. ಈಗ ನಮ್ಗೆ ಎನ್ ಸಿಕ್ಬಿಟ್ಟೈತಿ. ಎನ್ ಎಷ್ಟು? ಐವತ್ತೊಂದು ಆಪ. ಈಗ ಏನೇನ್ ಫೈಂಡ್ ಔಟ್ ಮಾಡ್ಬೇಕು? ಎಲ್ ಮತ್ತೆ ಸಿ ಎಫ್ ಮತ್ತೆ ಎಫ್ ಮತ್ತೆ ಎಚ್. ಕ್ಲಿಯರ್ ಆಗಿದೆ? ಯಾವ ರೀತಿ ಫೈಂಡ್ ಔಟ್ ಮಾಡ್ಬೇಕಂದ್ರೆ ನನ್ನ ಮಾತು ಅರ್ಥ ಮಾಡ್ಕೊರಿ. ಎನ್ ಎಷ್ಟು ಬಂದೈತಿ? ಐವತ್ತೊಂದು. ಐವತ್ತೊಂದ್ರ ಅರ್ಧ ಎಷ್ಟು?
Two point five.
ಐವತ್ತೊಂದರ ಅರ್ಧ ಟೂ ಪಾಯಿಂಟ್ ಫೈವ್ ಅಲ್ಲ, ಐವತ್ತೊಂದರ ಅರ್ಧ ಇಪ್ಪತ್ತೈದು ಪಾಯಿಂಟ್ ಐದು ಅಲ್ಲೋ. ಐವತ್ತರ ಅರ್ಧನೇ ಎಷ್ಟು? ಇಪ್ಪತ್ತೈದಾ? ಐವತ್ತೊಂದರ ಅರ್ಧ ಎಷ್ಟು? ಇಪ್ಪತ್ತೈದು ಪಾಯಿಂಟ್ ಐದು. ಈ ಇಪ್ಪತ್ತೈದು ಪಾಯಿಂಟ್ ಐದು ಎಂಬ ಬೆಲೆ ಏನಿದೆ? ಇಪ್ಪತ್ತೈದು ಪಾಯಿಂಟ್ ಐದು ಎನ್ನ ಅರ್ಧ ಇದೆ. ಹಾಗಾದ್ರೆ ಇಲ್ಲಿ ಇಪ್ಪತ್ತೈದು ಪಾಯಿಂಟ್ ಐದು, ಐವತ್ತೊಂದರ ಅರ್ಧ ಇಪ್ಪತ್ತೈದು ಪಾಯಿಂಟ್ ಐದು. ಈ ಇಪ್ಪತ್ತೈದು ಪಾಯಿಂಟ್ ಐದು ಈ ಸಿ ಎಫ್ ಒಳಗೆ ಎಲ್ಲಿ ಬರ್ತೈತೆ ಅಂತ ಚೆಕ್ ಮಾಡಿ. ಸಿ ಎಫ್ ಒಳಗೆ ಇಪ್ಪತ್ತೈದು ಪಾಯಿಂಟ್ ಐದು ಹೆಂಗಪ್ಪ ಹುಡುಕೋದು? ಹೆಂಗ ನನ್ನ ಮಾತು ಅರ್ಥ ಮಾಡ್ಕೊರಿ. ಇದು ನಾಲ್ಕು ಅನ್ಬಾರ್ದು, ಇದು ಸೊನ್ನೆಯಿಂದ ನಾಲ್ಕು, ಇದು ಹನ್ನೊಂದಲ್ಲ, ಇದೆಷ್ಟು? ನಾಲ್ಕರಿಂದ ಹನ್ನೊಂದು. ಇದು ಇಪ್ಪತ್ತೊಂಬತ್ತಲ್ಲ, ಇದು ಏನಿದೆ? ಹನ್ನೊಂದರಿಂದ ಇಪ್ಪತ್ತೊಂಬತ್ತು. ಇದು ನಲವತ್ತಲ್ಲ, ಇದು ಏನ್ ಹೇಳ್ರಿ?
ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತರಿಂದ ನಲವತ್ತು, ನಲವತ್ತರಿಂದ ನಲವತ್ತಾರು, ಹಾ ನಲವತ್ತಾರರಿಂದ ಐವತ್ತೊಂದು.
ನಲವತ್ತಾರು. ಐವತ್ತೊಂದು.
ಹಾಗಾದ್ರೆ ಇಪ್ಪತ್ತೈದು ಪಾಯಿಂಟ್ ಐದು ಎದ್ರೊಳಗೆ ಬರ್ತೈತಪ್ಪ? ಜೀರೋ ಇಂದ ನಾಲ್ಕರೊಳಗಡೆ ಬರಲ್ಲ, ನಾಲ್ಕರಿಂದ ಹನ್ನೊಂದರಾಗರ ಬರಲ್ಲ, ಹನ್ನೊಂದರಿಂದ ಇಪ್ಪತ್ತೊಂಬತ್ತರೊಳಗೆ ಬರ್ತದೆ. ಹನ್ನೊಂದರಿಂದ ಇಪ್ಪತ್ತೊಂಬತ್ತರೊಳಗೆ ಏನ್ ಬರ್ತೈತಿ? ಇಪ್ಪತ್ತೈದು ಪಾಯಿಂಟ್ ಐದು. ಹಂಗಂದ್ರೆ ಇದನ್ನ ಶೇರ್ ಮಾಡ್ಬೇಕು, ಗುರುತಿಸ್ಕೋಬೇಕು. ಇವನ್ನ ಯಾಕೆ ಗುರುತಿಸ್ಕೊಂಡೆ? ಇವ ಇಪ್ಪತ್ತೊಂಬತ್ತಲ್ಲ, ಇವ ಇಪ್ಪತ್ತೊಂಬತ್ತಲ್ಲ, ಇವ ಇವ ಹನ್ನೊಂದರಿಂದ ಇಪ್ಪತ್ತು, ಹನ್ನೊಂದರಿಂದ ಇಪ್ಪತ್ತೊಂಬತ್ತು ಅಂದ್ರೆ ಅದ್ರಾಗ ಬರ್ತಾ ಇದೆ ಎಷ್ಟು? ಇಪ್ಪತ್ತೈದು ಪಾಯಿಂಟ್. ಕ್ಲಿಯರ್ ಆಗಿದೆ? ಹಾಗಾದ್ರೆ ಇದು ಎಷ್ಟು? ನಲವತ್ತಾರು. ನೀವು ಏನ್ ಅನ್ಬೇಕು ಅವ್ನ? ನಲವತ್ತರಿಂದ ನಲವತ್ತು. ಕ್ಲಿಯರ್ ಆಗ್ಯದಲ್ಲ? ಹಂಗ ಇದು ಇಪ್ಪತ್ತೊಂಬತ್ತಲ್ಲ, ಇದು ಹನ್ನೊಂದರಿಂದ ಇಪ್ಪತ್ತೊಂಬತ್ತು, ಹನ್ನೊಂದರಿಂದ ಇಪ್ಪತ್ತೊಂಬತ್ತರೊಳಗ ಇಪ್ಪತ್ತೈದು ಪಾಯಿಂಟ್ ಐದು ಬರ್ತೈತಿ. ಇದನ್ನ ಶೇರ್ ಮಾಡ್ಕೊಂಡೆ. ಹಾಗಾದ್ರೆ ಇದ್ರೊಳಗನ ಎಲ್ಲಾ ಬೆಲೆಗಳು ಇರ್ತಾವು, ನಿಮಗೆ ಅವಶ್ಯಕವಾದಂತಹ ಎಲ್ಲಾ ಬೆಲೆಗಳು ಇದರಲ್ಲಿ ಇರ್ತವೆ. ನಿಮಗೆ ಎಲ್ಲನೂ ಅದ್ರಾಗ ಸಿಗುತ್ತಾ, ಎಫ್ ಅದ್ರಾಗ ಸಿಗುತ್ತಾ, ಎಚ್ ಅದ್ರಾಗ ಸಿಗುತ್ತೆ, ಎಲ್ಲಾ ಬೆಲೆಗಳು ಅದ್ರಾಗ ಸಿಗುತ್ತೆ. ಕ್ಲಿಯರ್ ಆಗಿದೆ? ನೆಕ್ಸ್ಟ್ ಮೊದಲೇದು ಎಲ್ ಅಂದ್ರೆ ಏನು? ಮಧ್ಯಾಂಕ ಇರುವ ವರ್ಗಾಂತರದ ಯಾಮಿತಿ ಕೆಳಮಿತಿ ಎಷ್ಟು? ಒಂದೂರ ತೀಟ ತಿಳಿಲಿಲ್ಲ. ನೆಕ್ಸ್ಟ್ ಸಿ ಎಫ್ ಅಂದ್ರೆ ಯಾವ ರೀತಿ? ಸಂಚಿತ ಆವೃತ್ತಿ. ಸಂಚಿತ ಆವೃತ್ತಿ ಯಾವ ರೀತಿ ಕಂಡು ಗೊತ್ತಾ? ಮಧ್ಯಾಂಕ ಅಂತ ನೋಡು, ಮಧ್ಯಾಂಕ ಅಂತ ನೋಡು, ಅದ್ರದ ಸಂಚಿತ ಆವೃತ್ತಿ ಇಪ್ಪತ್ತೊಂಬತ್ತು ಬರಿಬಾರ್ದು. ನೋಡಿ, ಸಂಚಿತ ಆವೃತ್ತಿ ಅದ್ರ ಹಿಂದಿನ ಸಂಚಿತ ಆವೃತ್ತಿ ಬರೀಬೇಕು. ಎಷ್ಟು? ಹನ್ನೊಂದು. ನಾ ಅದನ್ನ ಅರ್ಥ ಮಾಡ್ಕೊಂತೀನಿ. ವ್ಯಾಲ್ಯೂಸ್ಗಳನ್ನು ಬರ್ಕೊಂಡು ತಿಳ್ಕೊಂಬಿಡ್ರಿ ನೀವು, ಆಮ್ಯಾಗ ಅದನ್ನ ಫಾರ್ಮುಲಾದಾಗ ಕರಾಮ್ ಮಾಡ್ತೀರಿ. ಮಧ್ಯಾಂಕದ ಲೈನ್ ಆಯ್ತು, ಮಧ್ಯಾಂಕದ ಲೈನ್. ಈ ಮಧ್ಯಾಂಕದ ಲೈನ್ ಒಳಗಿರುವಂತಹ ವರ್ಗಾಂತರದ ಕೆಳಮಿತಿ ಎಷ್ಟು? ನೂರ ನಲವತ್ತೈದು. ಅಂದ್ರೆ ಎಲ್ಲ ಅಂದ್ರೆ ಎಷ್ಟು? ನೂರ ನಲವತ್ತೈದು. ಮತ್ತೆ ಸಂಚಿತ ಆವೃತ್ತಿ ಸಿ ಎಫ್ ಅಂದ್ರೆ ಸಂಚಿತ ಆವೃತ್ತಿ. ಹಾಗಂದ್ರೆ ಮಧ್ಯಾಂಕ ಇರುವ ಹಿಂದಿನ ಸಂಚಿತ ಆವೃತ್ತಿ ಎಷ್ಟು? ಹನ್ನೊಂದು. ಆಕ್ಚುಯಲ್ ಸಂಚಿತ ಆವೃತ್ತಿ ಎಷ್ಟೈತಿ? ಸಂಚಿತ ಆವೃತ್ತಿ ಇಪ್ಪತ್ತೊಂಬತ್ತು ಐತಿ, ಬಟ್ ಅಂತ ತಗೋಬಾರ್ದು. ಹಿಂದಿನ ಸಂಚಿತ ಆವೃತ್ತಿ ಎಷ್ಟು? ಹನ್ನೊಂದು. ಸಂಚಿತ ಆವೃತ್ತಿ ಹನ್ನೊಂದು. ಎಫ್ ಅಂದ್ರೆ ಏನು? ಅದ ಲೈನ್ ಒಳಗೆ ಬರುವಂತ ಎಫ್ ಎಷ್ಟು? ಏ ಎಫ್ ಗೊತ್ತಾಗುತ್ತಾ? ಈ ಲೈನ್ ಒಳಗೆ ಎಫ್ ಯಾವ್ದೈತಿ? ಹದಿನೆಂಟು. ಮತ್ತೆ ಇನ್ನೊಂದು ಎಚ್ ಅಲ್ಲ, ವರ್ಗಾಂತರದ ಗಾತ್ರ ಎಷ್ಟು ಹೆಚ್ಚಿಗೆ ಆಗುತ್ತಪ್ಪ? ಐದು ಹೆಚ್ಚಿಗೆ ಆಗುತ್ತೆ. ಅಂದ್ರೆ ಎಚ್ ಅಂದ್ರೆ ಎಷ್ಟು? ಐದು. ವ್ಯಾಲ್ಯೂಸ್ ತಗೊಂಡು ಕ್ಲಿಯರ್ ಆಗಿದೆ. ಏನೋ ಹೇಳಪ್ಪ, ಅರ್ಥ ಆಗೈತಲ್ಲ? ಈಗ ಈ ಬೆಲೆಗಳನ್ನ ಮಧ್ಯಾಂಕದ ಫಾರ್ಮುಲಾದಾಗ ಹಾಕಬೇಕು. ಮತ್ತೆ ಇದು ಇಪ್ಪತ್ತೈದು ಪಾಯಿಂಟ್ ಐದು ಏನ್ ಗೊತ್ತಾಗಿದೆ? ಐವತ್ತೊಂದರ ಅರ್ಧ ಇಪ್ಪತ್ತೈದು ಪಾಯಿಂಟ್ ಐದು. ಇಪ್ಪತ್ತೈದು ಪಾಯಿಂಟ್ ಐದು ಎದ್ರಾಗ ಬರ್ತಾ? ಹನ್ನೊಂದರಿಂದ ಇಪ್ಪತ್ತೊಂದು. ಕ್ಲಿಯರ್ ಆಗಿದೆ? ಈಗ ನಾ ಈ ಬೆಲೆಗಳನ್ನ ಏನ್ ಮಾಡ್ತೇನೆ ಅದ್ರಾಗ ಹಾಕ್ತೀನಿ. ಒಂದ್ ವೇಳೆ ಅರ್ಥ ಆಗಿಲ್ಲ ಅಂದ್ರೆ ಮತ್ತೆ ರಿಪೀಟ್ ಮಾಡಿ ನೀವು ನೋಡ್ರಿ, ನಿಮ್ಗೆ ಈಸಿಯಾಗಿ ಏನಾಗುತ್ತದೆ, ಅರ್ಥ ಆಗುತ್ತೆ. Next is equal to L ಅಂದ್ರೆ ಎಷ್ಟು? ನೂರ ನೂರ ನಲವತ್ತೈದು plus bracket start N by two ಅಂದ್ರೆ ಎಷ್ಟು? ಇಪ್ಪತ್ ಎನ್ ಅಂದ್ರೆ ಐವತ್ತೊಂದು ಅಪ್ಪ. ಏ ಎನ್ ಅಂದ್ರೆ ಎಷ್ಟು? ಐವತ್ತೊಂದು. ಐವತ್ತೊಂದು ಡಿವೈಡೆಡ್ ಬೈ ಟೂ ಅಂದರೆ ಇಪ್ಪತ್ತೈದು ಪಾಯಿಂಟ್ ಐದು. ಡೈರೆಕ್ಟ್ ಮಾಡ್ಬಿಡ್ತೇನೆ. ಎನ್ ಅಂತೇಳಿ ಐವತ್ತೊಂದು ಹಾಕೊಂಡು ಆ ಐವತ್ತೊಂದಕ್ಕೆ ಮತ್ತೆ ಡಿವೈಡೆಡ್ ಬೈ ಟು ಬರೀ ಬದ್ಲಿ ಐವತ್ತೊಂದರ ಅರ್ಧ ಎಷ್ಟು? ಇಪ್ಪತ್ತೈದು ಪಾಯಿಂಟ್ ಐದು ಮೈನಸ್ ಸಿ ಎಫ್ ಹನ್ನೊಂದು ಡಿವೈಡೆಡ್ ಬೈ ಎಫ್. ಎಫ್ ನ ಬೆಲೆ ಎಷ್ಟು ಹೇಳಿ? ಹದಿನೆಂಟು. ಬ್ರಾಕೆಟ್ ಕಂಪ್ಲೀಟ್ ಇಂಟು ಎಚ್ ಅಂದ್ರೆ ಎಷ್ಟು? ಐದು. ಕ್ಲಿಯರ್ ಆಗೈತಾ? ಈಗ ನೆಕ್ಸ್ಟ್ ಏನ್ ಮಾಡೋಣ ಅಂದ್ರೆ ಒಂದೂರ ನಲವತ್ತೈದು ಪ್ಲಸ್ ಇಪ್ಪತ್ತೈದು ಪಾಯಿಂಟ್ ಐದರಲ್ಲಿ ಹನ್ನೊಂದು ಕಳೆದ್ರೆ ಹದಿನಾಲ್ಕು ಪಾಯಿಂಟ್ ಐದು ಇಂಟು ಐದು. ನೋಡಲೆ, ಇದು ಇಪ್ಪತ್ತೈದು ಪಾಯಿಂಟ್ ಐದು ಮೈನಸ್ ಹನ್ನೊಂದು ಅಂದ್ರೆ ಹದಿನಾಲ್ಕು ಪಾಯಿಂಟ್ ಐದು ಇಂಟು ಎಷ್ಟು ಐದು. ನೋಡಿ, ಐದು ಮತ್ತು ಹದಿನೆಂಟು ಕಟ್ ತಗೋಲ್ಲ. ಒಂದ್ ವೇಳೆ ಐದು ಮತ್ತು ಹದಿನೆಂಟು ಕಟ್ ತಗೊಂಡ್ರೆ ನಾನು ಕ್ಯಾನ್ಸಲೇಷನ್ ಮಾಡ್ತಿದ್ನಿ. ಕಟ್ ತಗೋಲ್ಲ ಅಂತೇಳಿ ನಾ ಏನ್ ಮಾಡ್ತೀನಿ ಅಂದ್ರೆ ಇಪ್ಪತ್ತೈದು ಪಾಯಿಂಟ್ ಐದರೊಳಗೆ ಹನ್ನೊಂದು ಕಳಿತೀನಿ, ಹದಿನಾಲ್ಕು ಪಾಯಿಂಟ್ ಐದು, ಅದಕ್ಕೆ ಇಂಟು ಎಷ್ಟು ಮಾಡ್ತೀನಿ ನಾನು? ಐದು ಮತ್ತೆ ಡಿವೈಡೆಡ್ ಬೈ ಎಷ್ಟು? ಹದಿನೆಂಟು. ಕ್ಲಿಯರ್ ಆಗೈತಾ? ನೋಡ್ರ, ನೂರ ನಲವತ್ತೈದು ನೂರ ನಲವತ್ತೈದು ಪ್ಲಸ್ ಇಪ್ಪತ್ತೈದು ಪಾಯಿಂಟ್ ಐದರೊಳಗೆ ಹನ್ನೊಂದು ಕಳಿ ಹದಿನಾಲ್ಕು ಪಾಯಿಂಟ್ ಐದು, ಹದಿನಾಲ್ಕು ಪಾಯಿಂಟ್ ಐದು ಇಂಟು ಐದು ಬುಡಕೆ ಎಷ್ಟು? ಹದಿನೆಂಟು. ಲಾಸ್ಟ್ ಏನ್ ಮಾಡ್ಬೇಕಂದ್ರೆ ನೂರ ನಲವತ್ತೈದು ಪ್ಲಸ್ ನೀವು ನೂರ ನಲವತ್ತೈದಕ್ಕೆ ಐದು ಗುಣಿಸ್ರಿ, ಬಂದು ಒಂದು ಸ್ಥಾನ ಅಂತ ಬಿಂದು ಕೊಡ್ರಿ, ಅದಕ್ಕೆ ಡಿವೈಡೆಡ್ ಬೈ ಹದಿನೆಂಟು ಮಾಡ್ರಿ. ಸ್ಟೆಪ್ ಬೈ ಸ್ಟೆಪ್ ನೀವೇ ಮಾಡ್ರಿ, ನಾನು ಸಾಲ್ವ್ ಮಾಡ್ರಿ, ನನಗೆ ಆಮ್ಯಾಗ ಆನ್ಸರ್ ಹೇಳ್ರಿ ಎಷ್ಟು ಬರ್ತಾ ನಾನು ಬರೀತೀನಿ.
ಎಪ್ಪತ್ತೆರಡು.
ನೋಡ್ರಿ, ನೂರ ನಲವತ್ತೈದು ನೂರ ನಲವತ್ತೈದು ಪ್ಲಸ್ ನೂರ ನಲವತ್ತೈದು ಇಲ್ಲಿ ಏಳ್ನೂರ ಇಪ್ಪತ್ತೈದು ಒಂದ್ ಸ್ಥಾನದ ಬಿಂದು ಕೊಟ್ರೆ ಎಪ್ಪತ್ತೆರಡು ಪಾಯಿಂಟ್ ಐದು ಡಿವೈಡೆಡ್ ಬೈ ಎಷ್ಟು? ಹದಿನೆಂಟು. ನೂರ ನಲವತ್ತೈದು ಪ್ಲಸ್ ಹದಿನೆಂಟು ಅಂದ್ರೆ ಹದಿನೆಂಟು, ಹದಿನೆಂಟು ನಾಲ್ಕಲೆ ಎಪ್ಪತ್ತೆರಡು. ಅದಾದ್ಮೇಲೆ ಏನ್ ಮಾಡ್ಬೇಕು? ಪಾಯಿಂಟ್ ಕೊಟ್ಟು ಜೀರೋ ಉಳಿಸ್ಕೋಬೇಕು. ಮತ್ತೆ ಬರಂಗಿಲ್ಲ. ಮತ್ತೆ ಏನ್ ಮಾಡ್ಬೇಕು? ಒಂದು ಜೀರೋ ಕೊಟ್ಟು ಅದು ಎಷ್ಟು ಬರ್ತದೆ ಅಂದ್ರೆ ಭಾಗಾಕಾರ ಮಾಡಿದ್ದೆ ಎಪ್ಪತ್ತೆರಡು ಪಾಯಿಂಟ್ ಐದು ಡಿವೈಡ್ ಬೈ ಹದಿನೆಂಟು ಕ್ಯಾಲ್ಕುಲೇಟರ್ ಮಾಡಿದ್ರೆ ಆನ್ಸರ್ ಎಷ್ಟು ಬರ್ತಂದ್ರೆ ಅದು four point zero two something ಬರ್ತದೆ. ಅಥವಾ ಇಲ್ಲಿ ಭಾಗಾಕಾರ ಮಾಡಿದ್ರೆ ಹದಿನೆಂಟು ಒಂದು ಹದಿನೆಂಟು ನಾಲ್ಕು ಇಪ್ಪತ್ತೆರಡು, ಇಲ್ಲಿ ಬಿಂದು ಇರೋದ್ರಿಂದ ಬಿಂದು ಕೊಟ್ಟೆ, ಮತ್ತೆ ಐದಕ್ಕೆ ಬರಂಗಿಲ್ಲ, ಮತ್ತೆ ಜೀರೋ ಕೊಟ್ಟು ಮುಂದೊಂದು ಜೀರೋ ತಗೋಬೇಕು, ಮ್ಯಾಗ ಒಂದು ಜೀರೋ ಕೊಟ್ಟರೆ ಕೆಳಗೊಂದು ಜೀರೋ ಕೊಡ್ತದೆ, ಮತ್ತೆ ಹದಿನೆಂಟು ಏಳೆ ಮೂವತ್ತಾರು. ತಿಳಿದ ತಿಳಿಲ್ಲ? ನಿಮ್ ಭಾಗಾಕಾರ ಮಾಡೋದು ಗೊತ್ತಾಗಿಲ್ಲ ನೋಡ್ರಿ. ಹದಿನೆಂಟು ಹೊರಗ ಎಪ್ಪತ್ತೆರಡು ಪಾಯಿಂಟ್ ಐದು ಹೊರಗ ಹದಿನೆಂಟು ನಾಲ್ಕಲ್ಲಿ ಎಪ್ಪತ್ತೆರಡು, ಮತ್ತೆ ಇಲ್ಲಿ ಆಲ್ರೆಡಿ ಬಿಂದು ಬರ್ತದೆ, ಇಲ್ಲಿ ಬಿಂದು ಕೊಟ್ಟೆ, ಐದು ಇಳಿಸ್ಕೊಂಡೆ, ಬರಂಗಿಲ್ಲ. ಈ ಬಿಂದು ಐತಿ, ಅದಕ್ಕೆ ಮ್ಯಾಗ ಒಂದು ಜೀರೋ ಕೊಟ್ಟು ಕೆಳಗೆ ಒಂದು ಜೀರೋ ಕೊಟ್ಟರೆ ಎಷ್ಟಾಗ್ತದೆ? ಐವತ್ತು ಆಗ್ತದೆ. ಹದಿನೆಂಟು ಏಳೆ ಮೂವತ್ತಾರು. ಕ್ಲಿಯರ್ ಆಗಿದೆ? Four point zero two. ಈ ನೂರ ನಲವತ್ತೈದಕ್ಕೆ four point zero two add ಮಾಡಿದ್ರೆ ಒಂದೂರ ನಲವತ್ತೊಂಬತ್ತು ಪಾಯಿಂಟ್ ಜೀರೋ ಟು. ಇದು ಕೊಟ್ಟಂತಹ ದತ್ತಾಂಶದ ಮಧ್ಯಾಂಕ. ಅರ್ಥ ಆಗುತ್ತೆ? ಬಟ್ ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಏನಂದ್ರೆ ಈ ಬೆಲೆಗಳನ್ನ ಕಂಡುಹಿಡಿಯುವುದು. L, C F, F and H. ಅದು ಯಾವಾಗ ಗೊತ್ತಾಗುತ್ತೆ ನಿಮ್ಗೆ? ಈ ರೀತಿ ಎನ್ ಅನ್ನ ಅರ್ಧ ಮಾಡಿ ಬೆಲೆ ಸಿಕ್ತಿಲ್ಲ, ಅದನ್ನ ಅದ್ರಾಗ ಹುಡುಕಿದ್ರಂದ್ರ ಈ ಬಾಕ್ಸ್ ಸಿಕ್ತ, ಈ ಬಾಕ್ಸ್ ಸಿಕ್ತಿಲ್ಲ, ಈ ಎಲ್ಲಾ ಬೆಲೆಗಳು ಸಿಕ್ಕು, ಈ ಎಲ್ಲಾ ಬೆಲೆಗಳು ಸಿಕ್ಕಿಲ್ಲ. ಆ ಫಾರ್ಮುಲಾ ಹಾಕಿದ್ರೆ ನಿಮ್ಗೆ ಮಧ್ಯಾಂಕ ಏನಾಗುತ್ತೆ? ಸಿಗ್ತದೆ. ಈಗ ಉದಾಹರಣೆ ಏಳು ಬಿಡಿಸಿದ್ದು, ಈಗ ಉದಾಹರಣೆ ಎಂಟು ಒಂದು ಸಾಲ್ವ್ ಮಾಡಿ ಬರ್ಕೊ. ಉದಾಹರಣೆ ಎಂಟು. ಈ ಉದಾಹರಣೆಯಲ್ಲಿ ಏನ್ ಮಾಡ್ಯಾನಂದ್ರೆ ವರ್ಗಾಂತರವನ್ನು ಕೊಟ್ಟನ, ಆವೃತ್ತಿಯನ್ನು ಕೊಟ್ಟನ. ಆವೃತ್ತಿ ಒಳಗನೆ ಒಂದು ಗೊತ್ತಿಲ್ಲಾರ್ದಂತ ಬೆಲೆ ಎಕ್ಸ್ ಮತ್ತೆ ವೈ, ಇದನ್ನ ನಾವು ಕಂಡುಹಿಡಿಬೇಕು. ಈ ಎಕ್ಸ್ ನ ಬೆಲೆ ಮತ್ತು ವೈ ನ ಬೆಲೆ ಕಂಡುಹಿಡಿಬೇಕು. ಬಟ್ ನಮಗ ಈ ಎಕ್ಸ್ ನ ಬೆಲೆ ವೈ ನ ಬೆಲೆ ಕಂಡುಹಿಡಿಯಾಕ ನಮಗ ಗಿವನ್ ಏನ್ ಡಾಟಾ ಏನಂತಂದ್ರ ಮಧ್ಯಾಂಕ ಕೊಟ್ಟನ. ಮಧ್ಯಾಂಕ ಎಷ್ಟು ಹೇಳ್ರಿ? ಐದ್ನೂರ ಇಪ್ಪತ್ತೈದು.
ಐನೂರ ಇಪ್ಪತ್ತೈದು.
ಈ ಮಧ್ಯಾಂಕದಿಂದ ನಾವೇನ್ ಮಾಡ್ಬೇಕಂದ್ರೆ ಎಕ್ಸ್ ನ ಬೆಲೆ ಮತ್ತು ವೈ ನ ಬೆಲೆನ ಏನ್ ಮಾಡ್ಬೇಕು?
ವೈ.
ಕಂಡುಹಿಡಿಬೇಕು. ಮತ್ತೆ ಈ ಎಫ್ ಅನ್ನ ಅಷ್ಟನ್ನು ಆಡ್ ಮಾಡಿದ್ರೆ ಎನ್ ಸಿಗ್ತಲ್ಲ, ಎನ್ ಅಂದ್ರೆ ಒಂದೇ, ಸಿಗ್ಮಾ ಎಫ್ ಅಂದ್ರೆ ಒಂದೇ, ಅದ್ರ ಬೆಲೆ ಕೊಟ್ಟಾನ. ಎನ್ ಅಂದ್ರೆ ಎಷ್ಟಂತ? ನೂರತ್ತು. ಎನ್ ನ ಬೆಲೆ ಕೊಟ್ಟಾನ, ಮತ್ತೆ ಆಲ್ರೆಡಿ ಈ ದತ್ತಾಂಶದ ಮಧ್ಯಾಂಕ ಕೊಟ್ಟಾನ ಐದ್ನೂರ ಇಪ್ಪತ್ತೈದು. ಈಗ ಈ ಆವೃತ್ತಿಯಲ್ಲಿ ಬಿಟ್ಟು ಹೋದ ಭಾಗಗಳಾದ ಎಕ್ಸ್ ಮತ್ತು ವೈ ನ ಬೆಲೆಯನ್ನು ನಾವೇನ್ ಮಾಡ್ಬೇಕು? ಕಂಡುಹಿಡಿಬೇಕು. ಕ್ಲಿಯರ್ ಆಗಿದೆ? ಈಗ ನಾವೇನ್ ಮಾಡೋಣ ಅಂದ್ರೆ ಮಧ್ಯಾಂಕದಿಂದ ಈ ಎಕ್ಸ್ ಮತ್ತು ವೈ ನ ಬೆಲೆ ಕಂಡುಹಿಡಿಬೇಕಂದ್ರೆ ಈ ಎಫ್ ಇಂದ ಸಿ ಎಫ್ ಬರ್ಕೊಂಡು ಗೊತ್ತಿರ್ತದೆ. ನಾವು ಈಗ ಉದಾಹರಣೆ ಏಳೊಳಗೆ ನಾವೇನ್ ಮಾಡಿದ್ವಿ ನೋಡ್ರಿ, ಸಿ ಎಫ್ ಇಂದ ಏನ್ ಮಾಡ್ಕೊಂಡಿದ್ವಿ? ಎಫ್. ಸಂಚಿತ ಆವೃತ್ತಿಯಿಂದ ಆವೃತ್ತಿ ಬರ್ಕೊಂಡಿದ್ವಿ. ಈಗ ಆವೃತ್ತಿಯಿಂದ ಸಂಚಿತ ಆವೃತ್ತಿ ಯಾವ ರೀತಿ ನಾನು ಮಾತಾಡ್ತಾ ಮಾಡ್ತೀನಿ. ಫಸ್ಟ್ ಏನ್ ಮಾಡ್ಬೇಕು? ಎರಡಕ್ಕೆ ಎರಡು ಬರೀಬೇಕು.
ಆಮೇಲೆ ಎರಡಕ್ಕೆ ಐದು ಐದು ಸೇರಿಸ್ಬೇಕು, ಎರಡು ಐದು ಎಷ್ಟು? ಏಳು. ಆಮೇಲೆ ಏಳಕ್ಕೆ ಎಕ್ಸ್ ಸೇರಿಸ್ಬೇಕು, ಏನಾಗುತ್ತೆ? ಏಳು ಪ್ಲಸ್ ಎಕ್ಸ್. ಏಳು ಪ್ಲಸ್ ಎಕ್ಸ್ ಮತ್ತೆ ಹನ್ನೆರಡು ಸೇರಿಸ್ಬೇಕು, ಎಷ್ಟಾಗುತ್ತೆ? ಹನ್ನೆರಡು ಏಳು ಹತ್ತೊಂಬತ್ತಾಗಲ್ಲ? ಹತ್ತೊಂಬತ್ತು ಪ್ಲಸ್ ಎಕ್ಸ್. ಮತ್ತೆ ಹತ್ತೊಂಬತ್ತು ಪ್ಲಸ್ ಎಕ್ಸ್ ಗೆ ಹದಿನೇಳು ಸೇರಿಸ್ಬೇಕು, ಹತ್ತೊಂಬತ್ತು ಹದಿನೇಳು ಎಷ್ಟು? ಮೂವತ್ತಾರು ಪ್ಲಸ್ ಎಕ್ಸ್. ಕ್ಲಿಯರ್ ಆಗಿದೆ? ಮತ್ತೆ ಈ ಮೂವತ್ತಾರು ಪ್ಲಸ್ ಎಕ್ಸ್ ಇಪ್ಪತ್ತು ಸೇರಿಸ್ಬೇಕು, ಎಷ್ಟಾಗುತ್ತೆ? ಐವತ್ತಾರು ಪ್ಲಸ್ ಎಕ್ಸ್. ಮತ್ತೆ ಐವತ್ತಾರು ಪ್ಲಸ್ ಎಕ್ಸ್ ಮತ್ತೆ ವೈ ಸೇರಿಸ್ಬೇಕು, ಎಷ್ಟಾಗುತ್ತೆ? ಐವತ್ತಾರು ಪ್ಲಸ್ ಎಕ್ಸ್ ಪ್ಲಸ್ ವೈ. ಈ ಐವತ್ತಾರು ಪ್ಲಸ್ ಎಕ್ಸ್ ಪ್ಲಸ್ ವೈ ಒಂಬತ್ತು ಸೇರಿಸಿ, ಐವತ್ತಾರಕ್ಕೆ ಒಂಬತ್ತು ಸೇರಿಸಿ ಎಷ್ಟಾಗುತ್ತೆ? ಅರವತ್ತೈದು ಪ್ಲಸ್ ಎಕ್ಸ್ ಪ್ಲಸ್ ವೈ. ಅರವತ್ತೈದು ಪ್ಲಸ್ ಎಕ್ಸ್ ಪ್ಲಸ್ ವೈಗೆ ಮತ್ತೆ ಎಷ್ಟು ಸೇರಿಸಿ? ಏಳು ಸೇರಿಸು. ಅರವತ್ತೈದಕ್ಕೆ ಏಳು ಸೇರಿಸಿದ್ರೆ ಎಷ್ಟು? ಇಲ್ಲಿ ಸೇರಿಸಿದ್ದೆ ನೋಡಿ ಎಷ್ಟು? ಎಪ್ಪತ್ತೆರಡು ಪ್ಲಸ್ ಎಕ್ಸ್ ಪ್ಲಸ್ ವೈ. ಈಗ ಎಪ್ಪತ್ತೆರಡಕ್ಕೆ ಮತ್ತೆ ನಾಲ್ಕು ಸೇರಿಸಿ ಎಷ್ಟಾಗುತ್ತೆ? ಎಪ್ಪತ್ತೆರಡಕ್ಕೆ ನಾಲ್ಕು ಸೇರಿಸಿ ಎಪ್ಪತ್ತಾರು plus X plus Y. Clear ಆಗೈತೆ? ಅಂದ್ರೆ ಮೊದಲನೇ ಸಂಖ್ಯೆ ಹಂಗೆ ಬರೀಬೇಕು, ಆಮೇಲೆ ಏನ್ ಮಾಡ್ಬೇಕು? ಆ ಮೊದಲನೇ ಸಂಖ್ಯೆ ಮುಂದಿನ ಆವೃತ್ತಿ ಸೇರಿಸಿದ್ರೆ ಮತ್ತೆ ಸ- ಮುಂದಿನ ಸಂಚಿತ ಆವೃತ್ತಿ ಸೇರಿಸಿ. ಕ್ಲಿಯರ್ ಆಗಿದೆ? ಈ ರೀತಿ ನಾವೇನ್ ಮಾಡ್ಬೇಕಂದ್ರೆ ಸಂಚಿತ ಆವೃತ್ತಿ ಬರ್ಕೋಬೇಕು. ಮತ್ತೆ ನಾನು ಏಳನೇ ಉದಾಹರಣೆದಾಗ ಏನ್ ಹೇಳಿದ್ನಂದ್ರೆ ನಾನು ನಿಮ್ಗೆ ಸಂಚಿತ ಆವೃತ್ತಿಯಲ್ಲಿ ಬರುವಂತಹ ಕೊನೆಯ ಅಂಶ ಮತ್ತೆ ಇಲ್ಲಿ ಎಫ್ ನಾವು ಅಷ್ಟು ಆಡ್ ಮಾಡಿದ್ದೆ, ಎಷ್ಟು ಬಂತು? ನೂರು. ಎರಡು ಏನಿರ್ತವೆ? ಸೇಮ್ ಇರ್ತವೆ. ಹಾಗಾದ್ರೆ ಅದರ ಅರ್ಥ ಏನು? ಇವನ್ನಷ್ಟನ್ನು ಆಡ್ ಮಾಡಿದ್ರು ಇಷ್ಟ ಬರ್ತದೆ. ಎಷ್ಟು? ಎಪ್ಪತ್ತಾರು ಪ್ಲಸ್ ಎಕ್ಸ್ ಪ್ಲಸ್ ಆಡ್ ಮಾಡಿ ನೀವು ಎರಡು ಪ್ಲಸ್ ಐದು ಪ್ಲಸ್ ಹನ್ನೆರಡು ಹದಿನೇಳು ಇಪ್ಪತ್ತು ಒಂಬತ್ತು ಏಳು ನಾಲ್ಕು ಎಲ್ಲಾರು ಸೇರಿಸಿ ಎಷ್ಟು ಬರ್ತದೆ? ಎಪ್ಪತ್ತಾರ. ಎಪ್ಪತ್ತಾರಕ್ಕೆ ಪ್ಲಸ್ ಎಕ್ಸ್ ಮತ್ತೆ ಪ್ಲಸ್ ವೈ ಆಡ್ ಮಾಡಿದ್ರೆ ಎಷ್ಟು? ನೂರು. ಹಂಗಾದ್ರೆ ನಾ ಬರೀತೇನೆ ನೋಡಿ ಏನಂತ, ಎಪ್ಪತ್ತಾರು ಪ್ಲಸ್ ಎಕ್ಸ್ ಪ್ಲಸ್ ವೈ ಅಂದರೆ ಎಪ್ಪತ್ತಾರು ಪ್ಲಸ್ ಎಕ್ಸ್ ಪ್ಲಸ್ ವೈ ಅಂದ್ರೆ ಎಷ್ಟು? ನೂರು. ಇದ್ರಾಗ ನಾವು ಎಕ್ಸ್ ಪ್ಲಸ್ ವೈ ತೆಗೆದ್ಬಿಟ್ರೆ X plus Y is ಕೊಟ್ಟು ನೂರು ಪ್ಲಸ್ ಎಪ್ಪತ್ತಾರ ಕಡೆ ಏನಾಗುತ್ತೆ? ಮೈನಸ್ ಎಪ್ಪತ್ತಾರು. ಒಂದು ಇಕ್ವೇಶನ್ ಕಂಡುಹಿಡಿಯತ್ತೆ ನಾನು, ಯಾರಿಗೆ ಯಾರಿಗೆ ಸಂಬಂಧಿಸಿದ ಎಕ್ಸ್ ಮತ್ತು ವೈ ಇರುವಂತ ಒಂದು ಇಕ್ವೇಶನ್ ನೋಡಿ. ಎಪ್ಪತ್ತಾರು ಪ್ಲಸ್ ಎಕ್ಸ್ ಪ್ಲಸ್ ವೈ ಅಂದ್ರೆ ಎಷ್ಟು? ಸಮ ನೂರು. ಅದಕ್ಕೆ ಎಪ್ಪತ್ತಾರು ಪ್ಲಸ್ ಎಕ್ಸ್ ಪ್ಲಸ್ ವೈ ಅಂದ್ರೆ ನೂರು ಪ್ಲಸ್ ಎಪ್ಪತ್ತಾರ ಕಡೆ ಏನಾಗುತ್ತೆ? ಮೈನಸ್ ಎಪ್ಪತ್ತಾರು. ಅವಾಗ X plus Y is ಕೊಟ್ಟು ನೂರರಲ್ಲಿ ಎಪ್ಪತ್ತಾರು ಕಳೆದ್ರೆ ಇಪ್ಪತ್ತ ನಾಲ್ಕು. ಹಾಗಾದ್ರೆ X plus Y is ಕೊಟ್ಟು ಇಪ್ಪತ್ನಾಲ್ಕು. ಇದು ನಮ್ಗೆ ಮುಂದೆ ಯೂಸ್ ಆಗುತ್ತೆ. ಇದಕ್ಕೆ ನಾವೇನಂತ ಕರಿತೀವಿ? ಇಕ್ವೇಶನ್ ಒನ್. ಇದು ಯಾಕೆ ಯೂಸ್ ಆಗುತ್ತೆ ಅಂದ್ರೆ ಮುಂದೆ ಎಕ್ಸ್ ಮತ್ತು ವೈ ನ ಬೆಲೆಗಳನ್ನ ಕಂಡುಹಿಡಿಯಕ್ಕೆ ಅರ್ಥ ಆಗೋದಲ್ಲ. ಅಲ್ಲಿ ನಮ್ಗೆ ಏನಾಗುತ್ತೆ ಅಂದ್ರೆ ಈ ಇಕ್ವೇಶನ್ ಯೂಸ್ ಆಗುತ್ತೆ. ಇದು ಹೆಂಗ್ ಬಂದ್ ಗೊತ್ತಾಗತ್ತಲ್ಲ? ಎಪ್ಪತ್ತಾರು ಪ್ಲಸ್ ಎಕ್ಸ್ ಪ್ಲಸ್ ವೈ ಅಂದ್ರೆ ನೂರು. ಯಾಕಂದ್ರೆ ಇತ ಅಂದ್ರೆ ಅಷ್ಟೇ, ಇತ ಅಂದ್ರೆ ಅಷ್ಟೇ. ಈಕ್ವೇಟ್ ಮಾಡ್ಕೊಂಡ್ವಿ, ಎಕ್ಸ್ ಪ್ಲಸ್ ವೈ ಕೊಟ್ಟು ಇಪ್ಪತ್ನಾಲ್ಕು ಅಂತ ಇದು ಇಕ್ವೇಶನ್ ಒನ್. ನೆಕ್ಸ್ಟ್ ಏನ್ ಮಾಡೋಣ ಅಂದ್ರಪ್ಪ, ನಾವು ಮಧ್ಯಾಂಕದ ಫಾರ್ಮುಲಾದಾಗ ಇವನ್ನೆಲ್ಲ ವ್ಯಾಲ್ಯೂಸ್ಗಳನ್ನು ಹಾಕೋಣ. ಮಧ್ಯಾಂಕದ ಫಾರ್ಮುಲಾ ಏನ್ ಗೊತ್ತಿದೆ? ಮಧ್ಯಾಂಕ is equal to L plus bracket of N by two minus C F divided by F bracket complete into X. ಈಗ ನಾವು ಎಲ್, ಸಿ ಎಫ್, ಎಚ್ ಇವನ್ನೆಲ್ಲ ಹೆಂಗ್ ಕಂಡುಹಿಡಿತೇವೆ ಅಂದ್ರೆ ಈ ಎನ್ ಅರ್ಧ ತಗೊಂತೀವಿ ನಾವು. ಎನ್ ಅಂದ್ರೆ ಎಷ್ಟು? ನೂರ. ನೂರ ಅರ್ಧ ಎಷ್ಟು ಹೇಳಿ? ಐವತ್ತು. ಆಗಲೇ ನಾವು ನೆನಪಿತ್ತು ಐವತ್ತೊಂದು ಇತ್ತ, ಐವತ್ತೊಂದರ ಅರ್ಧ ಎಷ್ಟು? ಇಪ್ಪತ್ತೈದು ಎರಡು ಬಿಟ್ಟು ಒಂದಿಲ್ಲ ನೂರು, ನೂರು ಅರ್ಧ ಎಷ್ಟು? ಐವತ್ತು. ಈಗ ಐವತ್ತು ಇದ್ರಾಗ ಸಂಚಿತ ಆವೃತ್ತಿದಾಗ ಎಲ್ಲ ಬರ್ತೈತಿ ಹುಡುಕ್ಬೇಕಂತ. ಅದಕ್ಕೆ ಆ ಡಬ್ಬಿಗೆ ಹಿಂಗ ಮಾರ್ಕ್ ಮಾಡ್ತೀವಿ.
ನೆನಪೈತೆ? ಯಾಕಂದ್ರೆ ಎಲ್ಲದ ಅರ್ಧ ನೂರ ಅರ್ಧ ಅಂದ್ರೆ ಡಿವೈಡ್ ಬೈ ಟು ಎಷ್ಟು? ಐವತ್ತು. ಐವತ್ತು ಎಲ್ಲಿ ಬರ್ತೈತಿ? ನಾನು ಮಾತಾಡ್ತೀನಿ. ಇದು ಎರಡಲ್ಲ, ಇದು ಸೊನ್ನೆಯಿಂದ ಎರಡು. ಇದು ಏಳಲ್ಲ, ಏನಿದೆ? ಎರಡರಿಂದ ಏಳು. ಇಲ್ಲ. ಹಾಗೆ ಇದು ಏಳರಿಂದ ಏಳು ಪ್ಲಸ್ ಎಕ್ಸ್, ಇದು ಏಳು ಪ್ಲಸ್ ಎಕ್ಸ್ ಇಂದ ಹತ್ತೊಂಬತ್ತು ಪ್ಲಸ್ ಎಕ್ಸ್, ಇದು ಹತ್ತೊಂಬತ್ತು ಪ್ಲಸ್ ಎಕ್ಸ್ ಇಂದ ಮೂವತ್ತಾರು ಪ್ಲಸ್ ಎಕ್ಸ್, ಇದು ಮೂವತ್ತಾರು ಪ್ಲಸ್ ಎಕ್ಸ್ ಇಂದ ನಾವು ಹಂಗ ಕಾಮನ್ ಸೆನ್ಸ್ ಅನ್ನ ಯೂಸ್ ಮಾಡಿದ್ರೆ ಐವತ್ತು ಎಲ್ಲಿ ಬರ್ತದೆ ಗೊತ್ತಲ್ಲ? ಇದು ಮೂವತ್ತಾರು ಪ್ಲಸ್ ಎಕ್ಸ್ ಅಲ್ಲಿ ಏನಿದೆ ಹತ್ತೊಂಬತ್ತು ಪ್ಲಸ್ ಎಕ್ಸ್ ಇಂದ ಮೂವತ್ತಾರು ಪ್ಲಸ್ ಎಕ್ಸ್ ಇದ್ರಾಗ ಹಂಗಾರೆ ಬರಲ್ಲ, ಇದ್ರಾಗ ಬರ್ತದೆ. ಮೂವತ್ತಾರು ಪ್ಲಸ್ ಎಕ್ಸ್ ಇಂದ ಎಷ್ಟು? ಮೂವತ್ತಾರು ಪ್ಲಸ್ ಎಕ್ಸ್ ಇಂದ ಐವತ್ತಾರು ಪ್ಲಸ್ ಎಕ್ಸ್ ಒಳಗೆ ಏನ್ ಬರ್ತದೆ? ಐವತ್ತು ಬರ್ತಾನಿಲ್ಲ. ಹಂಗಂದ್ರೆ ಐವತ್ತು ಎದ್ರಾಗೈತಿ, ಮೆಜಾರಿಟಿ ಇದ್ರಾಗ ಇರೋ ಚಾನ್ಸಸ್ ಇರ್ತದೆ. ಹೊಳಿತಾ? ಇದು ಐವತ್ತಾರು ಪ್ಲಸ್ ಎಕ್ಸ್ ಅಲ್ಲಿ ಇದಪ್ಪ, ಮೂವತ್ತಾರು ಪ್ಲಸ್ ಎಕ್ಸ್ ಇಂದ ಏನಿದೆ? ಐವತ್ತಾರು ಪ್ಲಸ್ ಎಕ್ಸ್. ಹಾಗಾದ್ರೆ ಮೂವತ್ತಾರು ಪ್ಲಸ್ ಎಕ್ಸ್ ಇಂದ ಐವತ್ತಾರು ಪ್ಲಸ್ ಎಕ್ಸ್ ಒಳಗನೆ ಏನ್ ಬರ್ತೈತೆ ಹೇಳ್ರಿ? ಐವತ್ತು ಬರ್ತೈತಿ. That is n by two. Clear ಆಗೈತಾ? ಹಾಗಾದ್ರೆ ಈ ಬಾಕ್ಸ್ ಸಿಕ್ತಂದ್ರ ಈ ಬಾಕ್ಸ್ ಸಿಕ್ತಂದ್ರ ನೀವೇನ್ ಮಾಡ್ಬೋದು ಅಂದ್ರೆ ಯಾರ ಯಾರ ಬೆಲೆಗಳನ್ನ ಕಂಡುಹಿಡಿಬೋದು? ಎಲ್ ಮತ್ತೆ ಸಿ ಎಫ್ ಎಚ್ ಎನ್ ಇವುಗಳ ಬೆಲೆಗಳನ್ನು ಕಂಡುಹಿಡಿಬೋದು. ಯೋಚನೆ ಮಾಡ್ರಿ, ಒಂದು ವ್ಯಾಲ್ಯೂಸ್ ಬರೀರಿ, ಏನಾಗುತ್ತೆ ನೋಡಿ. ಈ ಲೈನ್ ಮಧ್ಯಾಂಕ ಇರುವಂತ ಲೈನ್ ಇದು. ಹಾಗಾದ್ರೆ ಎಲ್ ಅಂದ್ರೆ ಏನು? ಮಧ್ಯಾಂಕ ಇರುವ ವರ್ಗಾಂತರದ ಯಾಮಿತಿ, ಕೆಳಮಿತಿ. ಎಲ್ ಅಂದ್ರೆ ಎಷ್ಟಪ್ಪ? ಐನೂರು. ಸಿ ಎಫ್ ಅಂದ್ರೆ ಏನಪ್ಪ? ಆ ಏನ್ ಮಧ್ಯಾಂಕ ಇರ್ತೈತಲ್ಲ ಅದರ ಹಿಂದಿನ ಸಂಚಿತ ಆವೃತ್ತಿ ಎಷ್ಟು ಹೇಳ್ರಿ? ಸಿ ಎಫ್ ಅಂದ್ರೆ ಎಷ್ಟಪ್ಪ? ಹಿಂದಿನ ಸಂಚಿತ ಆವೃತ್ತಿ ಮೂವತ್ತಾರು ಪ್ಲಸ್ ಎಕ್ಸ್. ಮತ್ ನೀವೇನಾದ್ರು ಐವತ್ತಾರು ಪ್ಲಸ್ ಎಕ್ಸ್ ಬರಿಬೇಡ್ರಿ, ಹಿಂದಿನ ಸಂಚಿತ ಆವೃತ್ತಿ. ನೆಕ್ಸ್ಟ್ ಎಚ್ ಅಂದ್ರೆ ವರ್ಗಾಂತರದ ಗಾತ್ರ ಎಷ್ಟು ಹೆಚ್ಚಿಗೆ ಆಗತ್ತೆ? ನೂರಲ್ಲಪ್ಪ, ಏಳ್ನೂರಿಂದ ಎಂಟುನೂರ ಅಂದ್ರೆ ನೂರು ಹೆಚ್ಚಿಗೆ ಆಗುತ್ತೆ. ಎನ್ ಅಂದ್ರೆ ಎಷ್ಟಪ್ಪ? ಎನ್ ಕೊಟ್ಟಿದ್ದೈತಿ, ಎನ್ ಅಂದ್ರೆ ಎಷ್ಟು? ನೂರು. ಎನ್ ಅಂದ್ರೆ ಎಷ್ಟು? ನೂರು. ಅದು ಎನ್ ಬೈ ಟೂ ಮಾಡಿದ್ರೆ ಎಷ್ಟು ಆಗುತ್ತೆ? ಐವತ್ತು. ಎನ್ ಅಂದ್ರೆ ನೂರು, ಎನ್ ಬೈ ಟು ಅಂದ್ರೆ ಐವತ್ತು. ಕ್ಲಿಯರ್ ಆಗಿದೆ? ಇದು ಎನ್ ಬೈ ಟು ಯಾಕೆ ಬರ್ತದೆ ಆ ಫಾರ್ಮುಲಾದಾಗ ನಾವು ಯೂಸ್ ಮಾಡ್ಬೇಕು ಎನ್ ಬೈ ಟು. ನೆಕ್ಸ್ಟ್ ಕೇಳಪ್ಪ, ಈ ಬೆಲೆಗಳನ್ನ ಆ ಫಾರ್ಮುಲಾದಾಗ ಹಾಕೋದು. ಬಟ್ ಏನಂದ್ರೆ ಮಿಸ್ಟೇಕ್ ಏನ್ ಮಾಡಿದ್ರೆ ಎಫ್ ನ ಬೆಲೆ ಬರ್ಕೊಂಡಿದ್ದಿಲ್ಲ. ಎಫ್ ಅಂದ್ರೆ ಏನಪ್ಪಾ? ಈ ಫಾರ್ಮುಲಾದಾಗ ಎಫ್ ಐತಿಲ್ಲ, ಆ ಎಫ್ ನ ಬೆಲೆ ಎಷ್ಟು? ಇಪ್ಪತ್ತು. ಅದೊಂದು ಬರ್ಕೊಂಡ್ಬಿಡಿ ಎಫ್. ಅರ್ಥ ಆಗತ್ತಲ್ಲ? ಅದನ್ನ ಬಿಟ್ಟಿದ್ದೆ ನಾನು. ಈಗ ಈ ಬೆಲೆಗಳನ್ನ ಆ ಫಾರ್ಮುಲಾದಾಗ ಹಾಕಿ. ಏ ಮಧ್ಯಾಹ್ನ ಎಷ್ಟು ಆಲ್ರೆಡಿ ಕೊಟ್ಟಾಗ ಎಷ್ಟು? ಐನೂರ ಇಪ್ಪತ್ತೈದು ಬರ್ದ್ಬಿಡು. ಐನೂರ ಇಪ್ಪತ್ತೈದು is equal to ಇಲ್ಲಿ ಮಧ್ಯಾಂಕ ಇರ್ತದೆ, ಮಧ್ಯಾಂಕ is equal ಇರ್ತದಲ್ಲ, ಅಲ್ಲಿ ಐನೂರ ಇಪ್ಪತ್ತೈದು ಬಿಡಿ. ಐನೂರ ಇಪ್ಪತ್ತೈದು is equal to L ಅಂದ್ರೆ ಎಷ್ಟು? ಐದ್ನೂರು. ಐದ್ನೂರು ನನ್ನ ಮಾತಾಡ ಮಾಡ್ಕೊಳ್ಳಿ. Is equal to is equal to L plus means five hundred plus N by two ಅಂದ್ರೆ ಎಷ್ಟು? ಎನ್ ಬೈ ಟು ಎಷ್ಟು? ಐವತ್ತು. ಐವತ್ತು ಮೈನಸ್ ಸಮ ಸಿ ಎಫ್ ಅಂದ್ರೆ ಎಷ್ಟು? ಮೂವತ್ತಾರು ಪ್ಲಸ್ ಎಕ್ಸ್. ಸಿ ಎಫ್ ಅಂದ್ರೆ ಏನ? ಮೂವತ್ತಾರು ಪ್ಲಸ್ ಎಕ್ಸ್. ಬಟ್ ಇಲ್ಲಿ ಮೈನಸ್ ಆಫ್ ಮೂವತ್ತಾರು ಪ್ಲಸ್ ಎಕ್ಸ್ ಅಂದ್ರೆ ಏನಾಗುತ್ತೆ? ಎಲ್ಲ ಮೈನಸ್ ಆಗ್ಬಿಡುತ್ತೆ. ಮೈನಸ್ ಆಫ್ ಮೈನಸ್ ಆಫ್ ನೋಡ್ರಿ, ಮೈನಸ್ ಆಫ್ ಮೂವತ್ತಾರು ಪ್ಲಸ್ ಎಕ್ಸ್ ಏನಾಗುತ್ತೆ ಗೊತ್ತೇನ? ಪ್ಲಸ್ ಮೈನಸ್ ಮೈನಸ್ ಮೂವತ್ತಾರು plus minus minus x. Clear ಆಗಿದೆ? ಹಂಗಂದ್ರೆ ಮೈನಸ್ ಆಫ್ ಮೂವತ್ತಾರು ಪ್ಲಸ್ ಎಕ್ಸ್ ಎಷ್ಟಾಗುತ್ತೆ ಅಂದ್ರೆ ಮೈನಸ್ ಮೂವತ್ತಾರು minus x divided by F ಅಂದ್ರೆ ಎಷ್ಟು? ಬುಡಕ್ಕೆ ಎಫ್ ಐತಲ್ಲ, ಎಷ್ಟು? ಇಪ್ಪತ್ತು. Bracket complete. H ಅಂದ್ರೆ ಎಷ್ಟು? ಎಚ್ ಅಂದ್ರೆ ನೂರು. ಅರ್ಥ ಮಾಡ್ಕೊರಿ, ಕೇಳಲಿ. ಏನಂದ್ರೆ ಮಧ್ಯಾಂಕ ಐನೂರ ಇಪ್ಪತ್ತೈದು is equal to L ಅಂದ್ರೆ ಎಷ್ಟು? ಐದ್ನೂರು ಪ್ಲಸ್ ಎನ್ ಬೈ ಟು ಅಂದ್ರೆ ಎನ್ ಅಂದ್ರೆ ನೂರು, ನೂರು ಬೈ ಟು ಅಂದ್ರೆ ಐವತ್ತು, ಮೈನಸ್ ಸಿ ಎಫ್ ಅಂದ್ರೆ ಮೂವತ್ತಾರು ಪ್ಲಸ್ ಎಕ್ಸ್, ಮೈನಸ್ ಆಫ್ ಮೂವತ್ತಾರು ಪ್ಲಸ್ ಎಕ್ಸ್ ಎಷ್ಟಾಗುತ್ತೆ? ಮೈನಸ್ ಮೂವತ್ತಾರು minus x divided by divided by F ಅಂದ್ರೆ ಇಪ್ಪತ್ತು, bracket complete, bracket complete. H ಅಂದ್ರೆ ಎಷ್ಟು? ನೂರು. ಕ್ಲಿಯರ್ ಆಗೈತಾ? ಈಗ ಇದನ್ನ ಸಾಲ್ವ್ ಮಾಡ್ಬೇಕು ನೋಡ್ರಪ್ಪ. ಪ್ಲಸ್ ಐದ್ನೂರು ಐತಲ್ಲ, ಈ ಕಡೆ ಏನಾಗುತ್ತದೆ? ಮೈನಸ್ ಐದ್ನೂರು. ಅವಾಗ ಏನಾಗುತ್ತದೆ? ಐದ್ನೂರ ಇಪ್ಪತ್ತೈದು ಮೈನಸ್ ಐದ್ನೂರು. ಆಮೇಲೆ ಆ ಕಡೆ ಡೈರೆಕ್ಟ್ is equal ಬರ್ತದೆ. ನೆಕ್ಸ್ಟ್ ಇದು ಪ್ಲಸ್ ಐದ್ನೂರು ಈ ಕಡೆ ಬಂತು, ಮೈನಸ್ ಐದ್ನೂರು ಆಗ್ತದೆ, is equal ಆ ಕಡೆ ಹೋಗ್ತದೆ. ನೆಕ್ಸ್ಟ್ ಐವತ್ತರ ಮೂವತ್ತಾರು ಕಡೆ
ಹದಿನಾಲ್ಕು.
ಹದಿನಾಲ್ಕು, ಹದಿನಾಲ್ಕು ಮೈನಸ್ ಎಕ್ಸ್, ಇದು ಇಪ್ಪತ್ತೊಂದೇ ಐದು ಹೋಗುತ್ತಲ್ಲ ಇದು. ನನ್ನ ಮಾತು ಅರ್ಥ ಮಾಡ್ಕೊರೋ. ಐ ನೋಡಿ, ಐನೂರ ಇಪ್ಪತ್ತೈದು ಇಲ್ಲಿ ಐತಿ, ಪ್ಲಸ್ ಐದ್ನೂರು ಈ ಕಡೆ ಬಂದೇನಾಗ್ತದೆ? ಮೈನಸ್ ಐದ್ನೂರು is equal to ನೋಡಿಲ್ಲ, ಐವತ್ತರಾಗ ಮೂವತ್ತಾರು ಕಳೆದ್ರೆ ಹದಿನಾಲ್ಕು, ಹದಿನಾಲ್ಕು ಮೂರು ಮೈನಸ್ ಎಕ್ಸ್, ಹದಿನಾಲ್ಕು ಮೈನಸ್ ಎಕ್ಸ್ ಮತ್ತೆ ಇಪ್ಪತ್ತೊಂದು ಇಪ್ಪತ್ತೈದು ನೂರು, ಮ್ಯಾಗ ಎಷ್ಟು ಉಳಿತು? ಐದು. ನೆಕ್ಸ್ಟ್ ಏನ್ ಮಾಡೋದು? ಐದ್ನೂರ ಇಪ್ಪತ್ತೈದರಾಗ ಐದ್ನೂರು ಕಳಿ
ಇಪ್ಪತ್ತೈದು.
ಇಪ್ಪತ್ತೈದು is equal to ಈಗ ಇಂಟು ಐದು ಏನಾಗುತ್ತೆ? ಇಂಟು ಐದು ಡಿವೈಡ್ ಬೈ ಐದು, ಆ ಕಡೆ ಎಷ್ಟು ಉಳಿತು? ಹದಿನಾಲ್ಕು ಮೈನಸ್ ಎಕ್ಸ್. ಕ್ಲಿಯರ್ ಆಗೈತಾ? ಏ ಮತ್ತೆ ಇಲ್ಲಿ ಆ ಕಡೆ ಐದ್ನೂರ ಇಪ್ಪತ್ತು ಬರ್ದಿಲ್ಲ ನೋಡಿ, ಪ್ಲಸ್ ಐದ್ನೂರು ಈ ಕಡೆ ಬಂದೇನಾಯ್ತು? ಮೈನಸ್ ಐದ್ನೂರು, ಐದ್ನೂರು ಈ ಕಡೆ is equal ಆ ಕಡೆ ಪಾಯಿಂಟ್ ಅಷ್ಟೇ. ಅಲ್ಲಿ ಇಪ್ಪತ್ತು ಮತ್ತೆ ಐದು ಹೋಗಿ ಇಪ್ಪತ್ತೊಂದು ಇಪ್ಪತ್ತೈದು ನೂರು ಐದು ಬಂತು. ಐವತ್ತರ ಮೂವತ್ತಾರು ಕಳೆದ ಹದಿನಾಲ್ಕು, ಹದಿನಾಲ್ಕು ಮೈನಸ್ ಎಕ್ಸ್. ಮುಂದೆ ಐನೂರ ಇಪ್ಪತ್ತೈದರಲ್ಲಿ ಐದ್ನೂರು ಕಳೆದ ಇಪ್ಪತ್ತೈದು ಇಂಟು ಐದು ಡಿವೈಡೆಡ್ ಬೈ ಐದು, ಆ ಕಡೆ ಹದಿನಾಲ್ಕು ಮೈನಸ್ ಎಕ್ಸ್ ಹದಿನಾಲ್ಕು ಮೈನಸ್ ಎಕ್ಸ್, ಐದಲ್ಲೇ ಐದಲ್ಲೇ. ಹಂಗಂದ್ರೆ ಐದು is equal to ಹದಿನಾಲ್ಕು ಮೈನಸ್ ಎಕ್ಸ್. ನನ್ಗೆ ಎಕ್ಸ್ ಬೇಕು, ಅದಕ್ಕೆ ನಾ ಏನ್ ಮಾಡ್ತೇನೆ ಅಂದ್ರಪ್ಪ, ಮೈನಸ್ ಎಕ್ಸ್ ಅನ್ನ ಈ ಕಡೆ ಕೊಂಡ್ಬಿಡ್ತೀನಿ, ಪ್ಲಸ್ ಎಕ್ಸ್ ಆಗುತ್ತೆ. ಮೈನಸ್ ಎಕ್ಸ್ ಈ ಕಡೆ ಬಂದ್ರೆ ಏನಾಗುತ್ತೆ? ಪ್ಲಸ್ ಎಕ್ಸ್. ಆ ಕಡೆ ಹದಿನಾಲ್ಕು ಐತಿ, ಪ್ಲಸ್ ಐದು ಆ ಕಡೆ ಏನಾಗುತ್ತೆ? ಅವಾಗ ಎಕ್ಸ್ is equal to ಹದಿನಾಲ್ಕರಲ್ಲಿ ಐದು ಕಳೆದ್ರೆ ಒಂಬತ್ತು. ಎಕ್ಸ್ ನ ಬೆಲೆ ಸಿಕ್ತು ಒಂಬತ್ತು. ಆ ಎಕ್ಸ್ ನ ಬೆಲೆಯನ್ನ ನೀವು ಸಮೀಕರಣ ಒಂದರಾಗ ಹಾಕಿದ್ರೆ ಯಾರ ಬೆಲೆ ಸಿಗುತ್ತೆ? ವೈ ನ ಬೆಲೆ ಸಿಗುತ್ತೆ. ಇಲ್ಲಿ ಎಕ್ಸ್ ಎಷ್ಟು ಹಾಕಿ? ಒಂಬತ್ತು ಹಾಕದ, ಪ್ಲಸ್ ಒಂಬತ್ತು ಆ ಕಡೆ ಏನಾಗುತ್ತೆ? ಮೈನಸ್ ಒಂಬತ್ತು. ಅವಾಗ ವೈ ನ ಬೆಲೆ ಎಷ್ಟು ಸಿಗ್ತದೆ?
ಹದಿನೈದು.
ಕ್ಲಿಯರ್ ಆಗೈತಾ? ಇದನ್ನ ನೀವೇ ಸಾಲ್ವ್ ಮಾಡ್ತೀರಾ ಇದನ್ನ? ಇಲ್ಲಿ ಎಕ್ಸ್ ನ ಬೆಲೆ ಹಾಕ್ರಿ, ಒಂಬತ್ತಾಗುತ್ತಾ, ಪ್ಲಸ್ ಒಂಬತ್ತು ಆ ಕಡೆ ಹೋಗಿ ಮೈನಸ್ ಒಂಬತ್ತಾಗುತ್ತಾ. ಅವಾಗ y is equal to ಇಪ್ಪತ್ನಾಲ್ಕು ಮೈನಸ್ ಒಂಬತ್ತು, that is y is equal to ಎಷ್ಟು? ಈಗ ಎಕ್ಸ್ ನ ಬೆಲೆನೂ ಗೊತ್ತಾಯ್ತು ಮತ್ತೆ y ನ ಬೆಲೆನೂ ಗೊತ್ತಾಯ್ತು. ಈ ರೀತಿ ನಾವು ಉದಾಹರಣೆ ಎಂಟನ್ನು ಸಾಲ್ವ್ ಮಾಡಬೇಕು. ಗೊತ್ತಾಗಿಲ್ಲ ಅಂದ್ರೆ ರಿಪೀಟ್ ಮಾಡಿ ನೋಡ್ರಿ, ಕ್ಲಿಯರ್ ಆಗುತ್ತೆ. ಡೈರೆಕ್ಟ್ ಏನ್ ಮಾಡೋಣ ಅಂದ್ರೆ ಎರಡು ಉದಾಹರಣೆಗಳನ್ನ ಕಂಪ್ಲೀಟ್ ಮಾಡಿದ್ವಿ. ಈಗ ಅಭ್ಯಾಸ ಏನ್ ಮಾಡೋಣ, ಅಷ್ಟು ಲೆಕ್ಕ ಸಾಲ್ವ್ ಮಾಡೋಣ.